ಈಗ ನಾವಿರುವಂಥದ್ದು ಚಾಮರಾಜನಗರ ಲೋಕಸಭಾ ಕ್ಷೇತ್ರ.
ಅಯ್ಯೋ, ಲೇಡೀಸ್ಗಳು ಮಾತಾಡ್ಸಪ್ಪ, ನಮ್ಗೆ ಅದಲ್ಲ.
ನೋಡಿ.
ನಮ್ಮಪ್ಪ ಫ್ರೀ ಬಸ್ ಕೊಟ್ಟನಲ್ಲ, ಅದಕ್ಕೆ ಹೋಗಕ್ಕ ಕೂತೀವಿ.
ಟಿ ನರಸೀಪುರ ತಾಲೂಕಿನಲ್ಲಿರುವಂಥದ್ದು ಒಟ್ಟು 8 ತಾಲೂಕುಗಳು ಬರುತ್ತೆ. 7 ತಾಲೂಕಿನಲ್ಲೂ ಕೂಡ ಕಾಂಗ್ರೆಸ್ MLAಗಳ ಗೆದ್ದಿದ್ದಾರೆ. ದುಡ್ಡು ಕೊಟ್ಟವರಲ್ಲ ತಿಂಗಳಿಗೆ?
ದುಡ್ಡು ಕೊಡ್ತಾರ, ಅಕ್ಕಿನೂ ಕೊಡಿಸ್ತಾರ, ತಕ್ಕಂದೀವಿ.
ನಿಮ್ಮ ಓಟು ಅಂದ್ರೆ ಯಾರು ಬರುತ್ತೆ?
ನಮ್ಮ ಓಟು ಅವ್ರಿಗೆ.
ಅಕ್ಕಿನೂ ಕೊಡ್ತಾನೆ ನಮ್ಮಪ್ಪ, ದುಡ್ಡು ಕೊಟ್ಟಾನೆ, ಬಸ್ ಫ್ರೀ ಮಾಡೋಣ. ಆ ನಮ್ಮಪ್ಪನಿಗೆ ನಮ್ಗೆ ಬೇಕು ಈಗ. ಆ ನಮ್ಮಪ್ಪನೇ ಬೇಕು ನಮ್ಗೆ.
ಅವ್ರಿಗೆ ಓಟ್ ಹಾಕೋದು?
ಅವ್ರಿಗೆ ಹಾಕೋದು. ಎಷ್ಟು ಜನ ಹೆಂಗೆ ಅಂದ್ರು ಅವ್ರಿಗೆ ಹಾಕೋದು.
ನಾವು ಅವ್ರಿಗೆ
2000 ಕೊಡ್ತಾನ ನಮ್ಮ ಅಪ್ಪನಿಗೆ ಕೊಡ್ತಾನೆ, ಗಡ್ಡೆ ಮಾಡಕ್ಕಪ್ಪ ನಮ್ಗೆ 2000 ಕೊಟ್ಟಾನೆ, ಏನು ಮಾಡ್ತಾನೆ.
ಬಸ್ ಬಿಡದೇ ಇದ್ರು ಗೌನ್ಸ್ಗಳಿಗೆ ಗೌರವ ಕೊಡಬೇಕು. ಬಸ್ಗಳಲ್ಲಿ ಹೆಂಗಸ್ರೆಲ್ಲ ಓಡೋಡಿಯೋಕೆ ಹೋಗ್ತಾರೆ ಸೀಟ್ನಿಂದ.
ಓಟ್ ಮಾಡೋದು ನಮ್ಮ ಮಕ್ಕಲ್ವಾ, ಓಟ್ ಮಾಡೇ ಮಾಡ್ತೀವಿ.
ನಮ್ಮಪ್ಪ ಫ್ರೀ ಬಸ್.
ಇನ್ನು ಒಂದು ತಾಲೂಕು ಏನು ಕೊಳ್ಳೇಗಾಲದಲ್ಲಿದ್ದಾರೆ, ಅವರು ಕೂಡ JDS ಅವರು. ನೀವು ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಹೋಗಿದ್ದೀರಾ?
ನಾವು ಕಪಡಿ ಒಂದೇ ಸಹ ಹೋಗಿರೋದು. ಕಪಡಿ ಮಾದಪ್ಪನ ಬೆಟ್ಟ, ಇನ್ನೆಲ್ಲೂ ಹೋಗಿಲ್ಲ.
ಸಿದ್ದರಾಮಯ್ಯ ಕೊಟ್ಟಿದ್ದು ಖುಷಿನಾ?
ಹೌದು ಸರ್.
ಖುಷಿ ಆಯ್ತಲ್ಲ?
ಖುಷಿ ಆಯ್ತು ಸರ್.
ಫ್ರೀ ಬಸ್ ಇದೆ, 2000 ರೂಪಾಯಿ ಇದೆ.
ಹೌದು ಸರ್.
ಏನು ಗಂಡಸರೆಲ್ಲ ಬೇಜಾರು ಮಾಡ್ಕೊಂಡವ್ರಪ್ಪ, ನಮ್ಗೆ ಕೊಡ್ತಾ ಇಲ್ಲ ಅಂತ.
ನಾವು ತಕ್ಕಂತ ಎಲ್ಲಿ ಕೊಟ್ಟರು ಸರ್, ಮಕ್ಕಳಿಗೆ ತಾನೇ ಕೊಡೋದು.
ನನ್ನ ಹೆಸರು ಅಂಜಲಿ ಅಂತ.
ಓಕೆ, ಯಾವ ಊರು?
ಇರ್ಸ್ವಾಡಿ.
ಫ್ರೀ ಎಲ್ಲ ಕೊಟ್ಟಿದ್ದಲ್ಲ, ಗ್ಯಾರಂಟಿ ಕೊಟ್ಟಿದ್ದಲ್ಲ, ಉಪಯೋಗ ಬರ್ತಾ ಇದೆಯಾ?
ಉಪಯೋಗ ಆಗ್ತಾ ಇದೆ, ಆದ್ರೆ ಬಸ್ನದು ಸ್ವಲ್ಪ ಪ್ರಾಬ್ಲಮ್. ಎಲ್ಲ ಜಗಳ, ಬಸ್ಲಿ ಸೀಟ್ ಇಲ್ಲ, ಅದಿಲ್ಲ, ಹೋದವ್ರಿಗೆ ಮಕ್ಳಿಗೆ ಸೀಟ್ ಇಲ್ಲ, ಗಂಡ್ಸ್ಗಳಿಗೆ ಸೀಟ್ ಇಲ್ಲ, ಅದೊಂದೇ ನಮಗೆ ಪ್ರಾಬ್ಲಮ್ ಅಷ್ಟೇ. ಬಸ್ ಬಿಡದೇ ಇದ್ರು ಗಂಡ್ಸ್ಗಳಿಗೆ ಗೌರವ ಕೊಡಬೇಕು. ಬಸ್ಗಳಲ್ಲಿ ಹೆಂಗಸ್ರೆಲ್ಲ ಓಡೋಡಿಯೋಕೆ ಹೋಗ್ತಾರೆ ಸೀಟ್ನಿಂದ.
ಕರೆಕ್ಟ್, ಅವ್ರು ಶಕ್ತಿ ಕೊಟ್ಬಿಟ್ಟವ್ರಲ್ಲ.
ಸಿದ್ದರಾಮಯ್ಯನ ಶಕ್ತಿ ಅದೆಲ್ಲ.
ಅಲ್ಲ, ಹೆಣ್ಮಕ್ಳಿಗೆ ಯಾವ ಥರ ಶಕ್ತಿ ಕೊಟ್ಬಿಟ್ಟವ್ರೆ, ಮಾತಾಡೋಕ್ಕೂ ಆಗಲ್ವಲ್ಲ ಸೈಡ್.
ಅಯ್ಯೋ, ಮಾತಾಡೋಕೆ ಅವ್ರು ಮಾತನಾಡ್ಸಕ್ಕಲ್ಲ, ಸೀಟ್ನೇ ಇದು ಮಾಡೋಕ್ಕಾಗಲ್ಲ ಅವ್ರನ್ನ, ಆ ಥರ ಇದು ಮಾಡ್ಬಿಟ್ರೆ ಅದೊಂದು ಬೇಜಾರು.
ಓಕೆ, ಸೊ ನಿಮ್ಮ ಓಟು ಅಂದ್ರೆ ಯಾರು ಬರುತ್ತೆ?
ನಮ್ಮ ಓಟು ಅವ್ರಿಗೆ.
ಅಯ್ಯೋ, ಲೇಡೀಸ್ಗಳು ಮಾತಾಡ್ಸಪ್ಪ, ನಮ್ಗೆ ಅದಲ್ಲ.
ನೋಡಿ, ಇದನ್ನೇ ಹೇಳ್ತಿರೋದು.
ಓಟ್ ಮಾಡೋದು ನಮ್ಮ ಮಕ್ಕಲ್ವಾ, ಓಟ್ ಮಾಡೇ ಮಾಡ್ತೀವಿ.
ಗಂಡಸರು ಮಾತೇ ಕೇಳಲ್ಲ, ಹೆಂಗಸರು ಪಾಡ್ದವ್ರು ಹೋಗ್ತಾರೆ ಬರ್ತಾರೆ ಅಂತ. ಅದು ನಿಜನಾ?
ನಿಜನೇ ಸರ್, ನಿಜನೇ.
ನಿಮ್ಮ ಹೆಸರು ಯಾರು ಇದರಲ್ಲಿ ಇಲ್ಲಿ?
ನಮ್ಮ ಹೆಂಗಸರು ಇವರೇ ಅಲ್ವಾ, ನಮ್ಮ ಹೆಂಗಸರು.
ಅವರೇನಾ? ನಿಮ್ಮ ಮಾತು ಕೇಳಲ್ವಾ ಅವರು?
ಹೇಳ್ತಾರ ಹೇಳ್ತಾರ, ಆದ್ರೆ ಕೆಲವು ಜನ, ಎಲ್ಲರೂ ಹಂಗಿಲ್ಲ ಸರ್, ಎಲ್ಲರೂ ಹಂಗಿಲ್ಲ. ಕೆಲವು ಜನ ಕೇಳ್ತಾರ, ಎಲ್ಲರೂ ಕೇಳೇ ಕೇಳ್ತಾರ. ಈಗ ಫ್ರೀ ಬಸ್ ಬಿಟ್ಟಿರೋದ್ರಿಂದ ಸ್ವಲ್ಪ ದೇವಸ್ಥಾನ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ ಹೋಯ್ತಿರ್ತಾರೆ. ಅವೆಲ್ಲ ಮಾಮೂಲಿ ಬಿಡಿ. ಫ್ರೀ ಬಸ್ ಬಿಟ್ಟರು ಹೋಯ್ತಾರ, ಬಸ್ ಬಿಡದೇ ಇದ್ರು ಹೋಯ್ತಾರ.
ಅವ್ರ ಮೇಲೂ ಇಲ್ಲ, ಅವರು ನಮ್ಮ ಮೇಲೂ ಇಲ್ಲ.
ಓಕೆ.
ನಾವೆಲ್ಲ ಇಬ್ರು ಶೇರ್ ಮಾಡ್ಕೊತಾ ಇರೋದು ನಾವು, ಇಬ್ರು ಶೇರ್.
ಬರೋ ದುಡ್ಡು ಕೂಡ ನೀವು ಮನೆಗೆ ಸೊ ನಿಮ್ಗೆ ಬರುತ್ತಾ, ಸಿಗುತ್ತಾ ಸರ್?
ಹಾಂ, ಖಂಡಿತ.
ಹೆಂಡತಿ ಬರೋ ದುಡ್ಡು?
ಖಂಡಿತ, ಅವ್ರೇನು ತಗೊಳ್ಳಲ್ಲ, ನಮಗೆ ಕೊಡ್ತಾರೆ.
ಹಾಂ, ನಿಮ್ಮ ಹೆಸರು ಹೇಳಕ್ಕ?
ಜ್ಯೋತಿ ಸರ್.
ಎಲ್ಲಿಗೆ ಹೋಗ್ತಾ ಇರೋದು?
ಮಠಕ್ಕೆ.
ಕಾಯ್ತಾ ಕೂತಿರಲ್ಲ, ಯಾರಿಗೋಸ್ಕರ?
ಇನ್ನಿಬ್ರು ಬರ್ಬೇಕು.
Private bus, government bus?
Free ಇರಾಗ ಗೌರ್ಮೆಂಟ್.
ಪೆಟ್ಟಿಗೆ ಕಾಯ್ತಾವಿ ಸಹ ಬಂದೇ ಇಲ್ಲ.
ಬಂದೇ ಇಲ್ವಾ?
ನಮ್ಮಪ್ಪ ಫ್ರೀ ಬಸ್ ಕೊಟ್ಟನಲ್ಲ, ಅದಕ್ಕೆ ಹೋಗಕ್ಕ ಕೂತೀವಿ.
ಓಕೆ. ದುಡ್ಡು ಕೊಟ್ಟವ್ರಲ್ಲ ತಿಂಗಳಿಗೆ?
ದುಡ್ಡು ಕೊಡ್ತಾರ, ಅಕ್ಕಿನೂ ಕೊಡಿಸ್ತಾರ. ತಕಂದೀವಿ, ಎಲ್ಲಾನು ತಕತೀವಿ. ಅದ್ರಲ್ಲೇ ನಮ್ ದೇವ್ರ ಕೆಲಸ ಮಾಡಕ್ ಹೋಯ್ತೀವಿ. ಏನ್ ಮಾಡಕ್ಕೆ ನೀವು?
ನಾವು ಟಿವಿ ಅವರು ಅಂದ್ರೆ ನೀವು ಬೇಕಾ ಬೇಡವಾ ಅಂತ ತಿಳ್ಕೊಳಕ್ ಬಂದಿರೋದು.
ಬೇಕು ಸರ್,
ಕೆಲವರು ಬೇಡ ಅಂತಾರೆ ಗೊತ್ತಾ? ಸೊ ಅದಕ್ಕೆ ಬೇಕಾ ಬೇಡವಾ ನಿಮ್ಮಂಥವ್ರು ಮಾತ್ರ ಸಹ ಗೊತ್ತಾಗುತ್ತೆ. ಬಡವರು
ನಮ್ಗೆ ಬೇಕು ಸರ್, ಅವರೇ ಬೇಕು ನಮ್ಗೆ.
ಓಕೆ.
ಅಕ್ಕಿನೂ ಕೊಡ್ತಾನೆ ನಮ್ಮಪ್ಪ, ದುಡ್ಡು ಕೊಟ್ಟಾನೆ, ಬಸ್ ಫ್ರೀ ಮಾಡೋಣ. ನಮ್ಮಪ್ಪನಿಗೆ ನಮ್ಗೆ ಬೇಕು ಈಗ.
ಈಗ ಅವ್ರಿಗೆ ಓಟ್ ಹಾಕೋದು.
ಅವ್ರಿಗೆ.
ಯಾವ ಊರು ನಿಮ್ಮದು?
ನಮ್ದು ಇರ್ಸುವಾಡಿ. ಅಕ್ಕಿ ದುಡ್ಡು 300, ನಾವು ಇಬ್ಬರೇ ಇರೋರು. 310 ರೂಪಾಯಿ ಅಕ್ಕಿ ಬರ್ತದೆ. 6 kg ಅಕ್ಕಿ ಕೊಡ್ತಾರೆ. ಹೆಂಗೆ ಜೀವನ ಕಳಿತೀವಿ. ನಮ್ಮ ಅಪ್ಪನೇ ಬೇಕು ನಮ್ಗೆ.
ಸಿದ್ದರಾಮಯ್ಯ ಅವರೇ?
ಸಿದ್ದರಾಮಯ್ಯ ಅವರೇ ಬೇಕು.
ಅವ್ರಿಗೆ ಓಟ್ ಹಾಕೋದು.
ಅವ್ರಿಗೆ ಹಾಕೋದು. ಎಷ್ಟು ಜನ ಹೆಂಗೆ ಅಂದ್ರು ಅವ್ರಿಗೆ ಹಾಕೋದು, ಸಿದ್ದರಾಮಯ್ಯನಿಗೆ.
ನಾವು ಅವ್ರಿಗೆ ಹೇಳಿ ದೇವರು ಯಾಗ ಕೊಟ್ಟನ ಜ್ಞಾನವಾಗ ಆಯ್ತದ ಜಿನ್ಕ.
ಅದೇ ಅನ್ಯಾಯ ಮಾಡಬಾರ್ದು.
ಹಾಕ್ತೀವಿ ಹಾಕ್ತೀವಿ ಮಾಡಿ. ಅನ್ಯಾಯ ಮಾಡಲ್ಲ.
ಈಗ ಎಂಜಲ ಹಾಕ್ಬಾರ್ದು.
ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಹಾಕೋದು. 2000 ಹಾಕಿ ಕೊಡ್ತಾರಲ್ಲ ಅವ್ರಿಗೆ.
2000 ಕೊಡ್ತಾನ ನಮ್ಮ ಅಪ್ಪನಿಗೆ ಕೊಡ್ತಾನೆ, ಅನ್ಯಾಯ ಮಾಡಕ್ಕಾಗತ್ತಪ್ಪ ಹೇಳು? ಅವ್ರನ್ನೇ ಬರ್ಸ್ಬೇಕು.
ಅವನೇ ಬರ್ಸ್ಬೇಕಪ್ಪ ನಮ್ಗೆ. 2000 ಕೊಟ್ಟಾನ, ಏನೋ ಮಾಡ್ತಾನೆ.
ನಮ್ಮ ಅವನಿಗೆ ಬರ್ಸೋದು ಅಷ್ಟೇ.
Okay okay. So ನೋಡಿ, ಗ್ಯಾರಂಟಿ ಯೋಜನೆ ಹೆಣ್ಮಕ್ಳಿಗೆ ಎಷ್ಟು ಉಪಯೋಗ ಆಗಿದೆ ಅಂದರೆ ನೋಡಿ, ಅವರು ದೇವಸ್ಥಾನ
ಏನಂತಾರ ಗೊತ್ತ? ಈಗ ಹೋಯ್ತಾ ಇದ್ರ ಆ ಬೊಡ್ಡೆದ ಮಾಡ್ಬಿಟ್ಟಾನ, ಆ ಬೊಡ್ಡೆದ ಮಾಡ್ಬಿಟ್ಟಾನ ಅಂತಾರೆ. ಆ ನಮ್ಮ ಅಪ್ಪನ ಅವ್ರಿಗೆ ಹೊಟ್ಟೆ ಕಿಚ್ಚು. ಹೆಂಗ್ಸು ಏನ್ ತಿನ್ಕಂದಮ್ಮ? ಈಗ ಹೋಯ್ತೀವಿ, ದೇವ್ರ ಸೇವೆ ಉಂಡಿಗೆ ಹಾಕ್ತೀವಿ, ದೇವ್ರ ಸೇವೆ ಮಾಡ್ತೀವಿ, ಬರ್ತೀವಿ, ಅವನ ಹೆಸ್ರು ಹೇಳ್ಕೊಂಡು.
ಮನೆಗೆ ಬಳಸ್ಕೊತೀರಾ?
ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲ್ಗೆ.
ಎಸ್, ನೋಡಿ, ಗ್ಯಾರಂಟಿ ಯೋಜನೆಗಳು ಕಡು ಬಡವರಿಗೆ ತುಂಬಾ ಉಪಯೋಗ ಆಗಿದೆ. ಅವ್ರು ಹೇಳ್ತಾ ಇದ್ರು, ನಾವು ತಗೊಳ್ಳೋಂಥ 2000 ರೂಪಾಯಿ ನಮ್ಮ ಮನೆಗೆ ಬಳಸ್ಕೊಳ್ತೀವಿ. ಇದು ಟಿ ನರಸೀಪುರ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಇರುವಂಥದ್ದು.
ಇದು wrightnews.